ಎಲ್ಲರಿಗೂ ನಮಸ್ಕಾರ. ನಮ್ಮ ಇಂದಿನ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಸ್ಕಂದ, ಅಂದ್ರೆ ಕಾರ್ತಿಕೇಯ ಅಂತನೂ ಕರೀತಾರಲ್ಲ, ಆ ದೇವತೆಯ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ. ಅವನ ಹಿನ್ನೆಲೆ ಏನು, ಅವನ ಪೂಜೆ ಯಾಕೆ ಮಾಡ್ತಾರೆ, ಅದರ ಮಹತ್ವ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಖಂಡಿತ.
ಹಾಗಾದ್ರೆ ಮೊದಲಿಗೆ ಯಾರು ಈ ಸ್ಕಂದ? ಮೂಲ ಏನು?
ಸ್ಕಂದ ಅಂದ್ರೆ ಮೂಲಭೂತವಾಗಿ ಶಿವನ ಮಗ ಅಂತಾನೆ ಹೇಳಬೇಕು. ಅಸುರರನ್ನ ಸಂಹಾರ ಮಾಡೋದಕ್ಕಾಗಿಯೇ ವಿಶೇಷವಾಗಿ ಹುಟ್ಟಿದವನು.
ಓಹೋ, ಹುಟ್ಟಿನ ಕಥೆ ಇದೆಯಲ್ಲ, ಅದು ಬಹಳ ರೋಚಕವಾಗಿದೆ ಅಂತ ಕೇಳಿದ್ದೀನಿ.
ಹೌದು, ಇದೆ. ಶಿವನ ತೇಜಸ್ಸು ಅಂದ್ರೆ ಆ ಊರ್ಜಾ, ಅದು ಎಷ್ಟು ಪ್ರಖರವಾಗಿತ್ತು ಅಂದ್ರೆ ಮೊದಲು ಗಂಗೆಗೆ ಕೊಟ್ರು, ಅವಳಿಗೂ ಹೊರಲಾಗ್ಲಿಲ್ಲ. ಆಮೇಲೆ ಅಗ್ನಿಗೆ ಕೊಟ್ರು, ಅವನಿಗೂ ಸಾಧ್ಯವಾಗ್ಲಿಲ್ಲ.
ಅಬ್ಬಾ, ಅಷ್ಟು ಶಕ್ತಿಯುತವಾಗಿತ್ತ?
ಹೌದು. ಕೊನೆಗೆ ಶರವಣ ಅನ್ನೋ ಒಂದು ಪೊದಗಳಿದ್ದ ಸರೋವರದಲ್ಲಿ ಆ ತೇಜಸ್ಸನ್ನ ಇರಿಸಲಾಯಿತು. ಅಲ್ಲಿ ಆರು ಜನ ದೈವಿ ಸ್ತ್ರೀಯರು, ಕೃತ್ತಿಕೆಯರು ಅಂತ, ಅವರದನ್ನ ಪೋಷಿಸಿದ್ರು.
ಆರು ಜನ, ಅದಕ್ಕೇನ ಆರು ತಲೆಗಳು ಅಂತ?
ಕರೆಕ್ಟ್. ಅದರಿಂದ ಆರು ತಲೆಗಳ ಮಗು ಜನಿಸಿತು. ಆಮೇಲೆ ಪಾರ್ವತೀದೇವಿ ಆ ಆರನ್ನು ಒಂದಾಗಿಸಿದಳು. ಅದೇ ಕಾರ್ತಿಕೇಯನ ರೂಪ.
ಹ್ಮ್ ಬಹಳ ಅದ್ಭುತವಾದ ಕಥೆ. ಹಾಗಾದ್ರೆ ಅವನ ಮುಖ್ಯ ಪಾತ್ರ ಏನು ದೇವತೆಗಳ ಲೋಕದಲ್ಲಿ?
ಅವನು ಯುದ್ಧದ ದೇವರು, ದೇವಸೇನೆಯ ಸೇನಾಧಿಪತಿ. ಅಸುರರ ವಿರುದ್ಧ ಯುದ್ಧ ನಡಿಬೇಕಾದರೆ ದೇವತೆಗಳ ಸೈನ್ಯವನ್ನ ಮುನ್ನಡೆಸುವವನೇ ಸ್ಕಂದ. ಧರ್ಮಸ್ಥಾಪನೆ, ಅಧರ್ಮನಾಶ.
ಅಂದ್ರೆ ಹುಟ್ಟಿನಿಂದಲೇ ಒಬ್ಬ ಯೋಧ. ಸರಿ, ಇವನ ಕುರುಹುಗಳು ಅಂದ್ರೆ ಐತಿಹಾಸಿಕವಾಗಿ ಎಲ್ಲಿವರೆಗೆ ಸಿಗುತ್ತೆ? ಇದು ಬರೀ ದಕ್ಷಿಣ ಭಾರತದ ಕಲ್ಪನೆಯೇ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಸುಮಾರು ಎಂಟನೇ ಶತಮಾನದವರೆಗೂ, ನೀವು ನಂಬಲ್ಲ, ಇವತ್ತಿನ ಅಫ್ಘಾನಿಸ್ತಾನ್ ಇದೆಯಲ್ಲ, ಅಲ್ಲಿಂದ ಹಿಡಿದು ಬಂಗಾಳದವರೆಗೂ ಸ್ಕಂದನ ಪೂಜೆ ತುಂಬಾನೇ ಪ್ರಚಲಿತದಲ್ಲಿತ್ತು. ಅದಕ್ಕೆ ಪುರಾವೆಗಳಿವೆ.
ಅಫ್ಘಾನಿಸ್ತಾನದಿಂದ ಬಂಗಾಳದವರೆಗೆ?
ಹೌದು. ಕಾಶ್ಮೀರದ ವಿದ್ವಾಂಸರು ಉತ್ತರ ಬಂಗಾಳದಲ್ಲಿ ಒಂದು ದೊಡ್ಡ ಸ್ಕಂದ ದೇವಾಲಯ ಇತ್ತು ಅಂತ ಬರೆದಿದ್ದಾರೆ. ಹರಿಯಾಣದ ರೋಟಕ್ನಂತಹ ನಗರಗಳಲ್ಲೂ ಅವನ ಪೂಜೆ ಇತ್ತು.
ಇದು ನಿಜಕ್ಕೂ ಗಮನಾರ್ಹ ವಿಷಯ. ಗುಪ್ತರ ಕಾಲದಲ್ಲೂ ಅವನ ಹೆಸರು ಕೇಳಿಬರುತ್ತೆ ಅಲ್ವಾ? ಕುಮಾರಗುಪ್ತ, ಸ್ಕಂದಗುಪ್ತ ಅಂತ.
ಹೌದು ಹೌದು, ಕುಮಾರ ಅನ್ನೋದೇ ಸ್ಕಂದನ ಒಂದು ಮುಖ್ಯವಾದ ಹೆಸರು.
ಹಾಗಾದ್ರೆ ಆ ಕಾಲದಲ್ಲೇ ಅವನಿಗೆ ಅಷ್ಟು ಪ್ರಾಮುಖ್ಯತೆ ಇತ್ತು?
ಖಂಡಿತ. ಅದು ಅವನ ಪ್ರಭಾವ ಎಷ್ಟಿತ್ತು ಅಂತ ತೋರ್ಸುತ್ತೆ. ಜ್ಯೋತಿಷ್ಯದಲ್ಲೂ ಒಂದು ಸಂಬಂಧ ಇದೆ ಅಂತಾರಲ್ಲ.
ಹೌದು, ಮಂಗಳ ಗ್ರಹ ಅಂದ್ರೆ ಕುಜ.
ಸ್ಕಂದನಿಗೂ ಕುಜನಿಗೂ ಸಂಬಂಧ ಕಲ್ಪಿಸಿದ್ದಾರೆ. ಮಂಗಳ ಗ್ರಹಗಳಲ್ಲೇ ಯೋಧ. ಸ್ಕಂದ ಆ ಮಂಗಳನ ಶಕ್ತಿಯನ್ನ ನಿಯಂತ್ರಿಸೋನು ಅಂತ ಪರಿಗಣಿಸ್ತಾರೆ. ಕುಜದೋಷ ಪರಿಹಾರಕ್ಕೂ ಸ್ಕಂದನ ಪೂಜೆ ಮಾಡ್ತಾರೆ.
ಓ ಓಕೆ. ಹಾಗಾದ್ರೆ ಅವನ ರೂಪ, ಅವನ ಲಾಂಛನಗಳು ಅಂದ್ರೆ ಐಕೊನಾಗ್ರಫಿ ಬಗ್ಗೆ ಸ್ವಲ್ಪ ಹೇಳಿ. ಆರು ಮುಖ, ಕೈಯಲ್ಲಿ ಆಯುಧ, ವಾಹನ, ಇವುಗಳ ಅರ್ಥವೇನು?
ಹ್ಮ್ ಸ್ಕಂದ ಅಂದ್ರೆ ಕುಮಾರ, ಅಂದ್ರೆ ಅತ್ಯಂತ ಸುಂದರ ಅಂತ ಅರ್ಥ. ಕೆಲವರು ಸಂತಾನ ಭಾಗ್ಯಕ್ಕಾಗಿಯೂ ಪೂಜೆ ಮಾಡ್ತಾರೆ. ಶ್ರೀವಿದ್ಯೆಯಂತಹ ಕೆಲವು ತಾಂತ್ರಿಕ ಪಂಥಗಳಲ್ಲಿ ಅವನಿಗೆ ಕಾಮದೇವನ ಜೊತೆಗೂ ಒಂದು ನಂಟಿದೆ.
ಓಹೋ.
ಇನ್ನು ಆಯುಧದ ವಿಷಯಕ್ಕೆ ಬಂದ್ರೆ, ದಕ್ಷಿಣ ಭಾರತದಲ್ಲಿ ವೇಲ್ ಅಂತ ಒಂದು ಶೂಲ ಅಥವಾ ಬರ್ಜಿ ಇದೆಯಲ್ಲ, ಅದು ಮುಖ್ಯ.
ಆ ವೇಲ್.
ಹೌದು, ವೇಲ್. ಪಾರ್ವತಿದೇವಿಯೇ ಯುದ್ಧದ ಆರನೇ ದಿನ ಅಸುರರನ್ನ ನಾಶ ಮಾಡೋಕೆ ಇದನ್ನ ಕೊಟ್ಲು ಅಂತ ಕತೆ. ಇದು ಬರೀ ಆಯುಧ ಅಲ್ಲ, ಇದು ಜ್ಞಾನ ಮತ್ತು ಶಕ್ತಿಯ ಪ್ರತೀಕ. ಆ ವೇಲಾಯುಧವನ್ನೇ ಪೂಜೆ ಮಾಡುವ ಸಂಪ್ರದಾಯ ಕೂಡ ಇದೆ.
ಆರು ಮುಖಗಳ ಬಗ್ಗೆ ಹೇಳಿ, ಅದರ ವಿಶೇಷತೆ ಏನು?
ಆರು ಮುಖಗಳು ಅಂದ್ರೆ ಒಂದು, ಅವನನ್ನ ಪೋಷಿಸಿದ ಆರು ಕೃತ್ತಿಕೆಯರ ಸಂಕೇತ. ಎರಡು, ಅವನು ಹುಟ್ಟಿದ್ದು ಶುಕ್ಲಪಕ್ಷದ ಷಷ್ಠಿ, ಅಂದ್ರೆ ಆರನೇ ದಿನ. ಮೂರು, ಯುದ್ಧದಲ್ಲಿ ಅವನು ಜಯ ಸಾಧಿಸಿದ್ದು ಆರನೇ ದಿನ.
ಎಲ್ಲವೂ ಆರು.
ಹೌದು. ಅಷ್ಟೇ ಅಲ್ಲ, ಸಂಖ್ಯೆ ಆರು ಅನ್ನೋದು ಯುದ್ಧ, ಶತ್ರುಗಳನ್ನ ಸೂಚಿಸುತ್ತೆ. ಜೊತೆಗೆ ನಮ್ಮೊಳಗಿರುವ ಆರು ವೈರಿಗಳು ಅಂದ್ರೆ ಷಡ್ರಿಪುಗಳು, ಕಾಮ, ಕ್ರೋಧ, ಲೋಭ ಇವುಗಳನ್ನು ಸೂಚಿಸುತ್ತೆ. ಸ್ಕಂದ ಇವುಗಳ ಮೇಲೆ ಜಯ ಸಾಧಿಸುವ ಶಕ್ತಿಯ ಪ್ರತೀಕ.
ಹ್ಮ್ ಇದು ಬಹಳ ಆಳವಾದ ಅರ್ಥ. ಸರಿ, ಅವನ ವಾಹನ ನವಿಲು, ಅದರ ಬಗ್ಗೆ ಏನ್ ಹೇಳ್ಬಹುದು?
ನವಿಲು ಅಂದ್ರೆ ಮಯೂರ, ಅದು ಸೌಂದರ್ಯ, ವಿಜಯದ ಸಂಕೇತ. ಇನ್ನೊಂದು ವಿಶೇಷತೆ ಅಂದ್ರೆ ನವಿಲು ತನ್ನ ಕಾಲಿನ ಕೆಳಗೆ ಹಾವನ್ನ ಹಿಡಿದಿರುತ್ತೆ, ನೋಡಿದಿರಾ?
ಹೌದು ಹೌದು.
ಅದು ನಮ್ಮಲ್ಲಿರುವ ಅಹಂಕಾರ, ನಕಾರಾತ್ಮಕ ಭಾವನೆಗಳು ಇವುಗಳ ಮೇಲಿನ ನಿಯಂತ್ರಣವನ್ನ ಸೂಚಿಸುತ್ತೆ. ಅದಕ್ಕೇನೆ ಸ್ಕಂದನಿಗೆ ಸರ್ಪದೋಷ ನಿವಾರಣೆ ಮಾಡುವ ಶಕ್ತಿ ಇದೆ ಅಂತನೂ ಹೇಳ್ತಾರೆ.
ಸರ್ಪದೋಷ ಅಂದ್ರೆ ರಾಹುಕೇತು ದೋಷಗಳು ಅಥವಾ ನಾಗದೋಷಗಳು ಅಂತನಾ?
ಹೌದು, ಆ ರೀತಿಯ ದೋಷಗಳ ನಿವಾರಣೆಗೂ ಅವನನ್ನು ಪೂಜಿಸ್ತಾರೆ.
ತುಂಬಾ ಆಸಕ್ತಿಕರವಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಗಮನ ಸೆಳೆದದ್ದು ಸ್ಕಂದನನ್ನ ಶಿವನ ಗುರು ಅಥವಾ ಸ್ವಾಮಿನಾಥ ಅಂತ ಕರೆಯೋದು. ಚಿಕ್ಕ ವಯಸ್ಸಿನ ಯೋಧ ಅವನು ಪರಮಶಿವನಿಗೆ ಗುರುವಾಗೋದು. ಈ ಕಲ್ಪನೆ ಅದ್ಭುತ ಅಲ್ವಾ?
ಖಂಡಿತವಾಗಿಯೂ. ಅದೊಂದು ಪ್ರಸಿದ್ಧ ಕಥೆ. ಶಿವನಿಗೆ ಪ್ರಣವ ಮಂತ್ರ ಅಂದ್ರೆ ಓಂಕಾರದ ಅರ್ಥವನ್ನ ಈತ ಬೋಧಿಸಿದನಂತೆ. ಅದಕ್ಕೇನೆ ಶಿವಗುರು ಅಂತ ಹೆಸರು ಬಂತು. ಸ್ವಾಮಿನಾಥ ಅಂದ್ರೂ ಅದೇ ಅರ್ಥ, ಸ್ವಾಮಿಗೆ ನಾಥ ಅಂದ್ರೆ ಗುರುವಾದವನು.
ಎಂಥ ಜ್ಞಾನಿ, ಚಿಕ್ಕ ವಯಸ್ಸಿನಲ್ಲೇ!
ಹೌದು, ಅವನು ಚಿರಯುವಕ, ಆದ್ರೆ ಪರಮಜ್ಞಾನಿ. ಅವನಿಗೆ ಗುಹಾ ಅಂತನೂ ಒಂದು ಹೆಸರು.
ಗುಹಾ, ಗುಹೆಯಲ್ಲಿ ವಾಸಿಸುವವನ?
ಹೌದು, ಹಾಗಂತನೂ ಅರ್ಥ. ಇನ್ನೊಂದು ಗೂಢಾರ್ಥ ಅಂದ್ರೆ ನಮ್ಮೆಲ್ಲರ ಹೃದಯ ಅನ್ನೋ ಗುಹೆಯಲ್ಲಿ ನೆಲೆಸಿರೋ ಆತ್ಮಜ್ಞಾನವನ್ನ ಅವನು ಸೂಚಿಸ್ತಾನೆ.
ವಾವ್, ಇಷ್ಟು ಗಹನವಾದ ತತ್ವ ಇರೋ ಈ ದೇವತೆಯನ್ನ ಪೂಜೆ ಮಾಡೋಕೆ ಎಲ್ಲರಿಗೂ ಸಾಧ್ಯವಾಗುವಂಥ ಏನಾದ್ರೂ ಸರಳ ವಿಧಾನಗಳು ಇವ್ಯಾ?
ಖಂಡಿತ ಇವೆ. ತುಂಬಾನೇ ಸರಳ ವಿಧಾನಗಳಿವೆ. ಸ್ಕಂದನ ಅಷ್ಟೋತ್ತರ ಅಂದ್ರೆ ನೂರ ಎಂಟು ಹೆಸರುಗಳನ್ನ ಹೇಳೋದು ತುಂಬಾ ಶ್ರೇಷ್ಠ. ಓಂ ಶರವಣ ಭವಾಯ ನಮಃ ಅಂತ ಮಂತ್ರ ಇದೆಯಲ್ಲ, ಅದನ್ನ ಯಾರೋ ಬೇಕಾದರೂ ಜಪಿಸಬಹುದು. ಅದಕ್ಕೆ ವಿಶೇಷವಾದ ದೀಕ್ಷೆ ಏನೂ ಬೇಕಿಲ್ಲ.
ಓಕೆ.
ಇನ್ನು ವೇಲ್ ಪೂಜೆ ಅಂತ ಹೇಳನಲ್ಲ, ಅದೊಂದು ವಿಧಾನ.
ಲೋಹದ್ದು ಅಥವಾ ಕರಂಗಾಲಿ ಮರ ಅಂತ ಒಂದು ಗಟ್ಟಿ ಮರ ಬರುತ್ತೆ, ಅದರ ವೇಲನ್ನಿಟ್ಟು ಪೂಜೆ ಮಾಡ್ಬೋದು.
ಮರದ ವೇಲಿಗೂ ಪೂಜೆ ಮಾಡ್ಬೋದಾ?
ಮಾಡ್ಬೋದು. ಆದರೆ ಮರದ ವೇಲಿಗೆ ಅಭಿಷೇಕ ಅಂದ್ರೆ ನೀರು ಹಾಲು ಹಾಕ್ಬಾರ್ದು. ಬರೀ ಹೂವು, ದೀಪ, ನೈವೇದ್ಯ ಅರ್ಪಿಸಿ ಒಂದು ನಲವತ್ತೆಂಟು ದಿನ ಅಷ್ಟೋತ್ತರ ಹೇಳಿದ್ರೆ ಆ ವೇಲ್ ತುಂಬಾ ಶಕ್ತಿಯುತವಾಗುತ್ತೆ.
ಹ್ಮ್ ಬೇರೆ ಮಂತ್ರಗಳಿದ್ರೆ?
ಇನ್ನೂ ಸ್ವಲ್ಪ ಸಂಕೀರ್ಣವಾದ ಮಂತ್ರಗಳಿವೆ, ಆದರೆ ಅವುಗಳಿಗೆ ಗುರುವಿನಿಂದ ಉಪದೇಶ ಪಡಿಬೇಕು.
ಸರಿ, ಈ ಪೂಜೆ ಜಪ ಎಲ್ಲ ಮಾಡೋದ್ರಿಂದ ಏನ್ ಲಾಭಗಳ್ ಸಿಗ್ಬೋದು ಜನ್ರಿಗೆ?
ಮುಖ್ಯವಾಗಿ ಜೀವನದಲ್ಲಿ ಬರೋ ಅಡೆತಡೆಗಳು ನಿವಾರಣೆ ಆಗುತ್ತೆ. ದೃಢ ಸಂಕಲ್ಪ, ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ, ಮನಸ್ಸು ಚುರುಕಾಗುತ್ತೆ. ಮಕ್ಕಳ ರಕ್ಷಣೆಗಾಗಿ ಮತ್ತೆ ಆ ಸರ್ಪದೋಷಗಳ ನಿವಾರಣೆಗಾಗಿಯೂ ಅವನನ್ನ ಪ್ರಾರ್ಥಿಸ್ತಾರೆ.
ಆದ್ರೆ ಒಂದ್ ವಿಷಯ ಹೇಳ್ಬೇಕಲ್ವಾ?
ಹ್ಮ್
ಸ್ಕಂದ ಉಗ್ರ ದೇವತೆ ಅಂತ.
ಹೌದು, ಅದನ್ನ ಖಂಡಿತ ನೆನ್ಪಿಡಬೇಕು. ಅವನು ಉಗ್ರದೇವತೆ. ಹಾಗಾಗಿ ಅವನನ್ನ ಪೂಜೆ ಮಾಡುವವರಲ್ಲಿ ಶ್ರದ್ಧೆ, ಒಂದು ಗಂಭೀರತೆ, ದೃಢತೆ ಇರಬೇಕು.
ಸರಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಸ್ಕಂದನ ಪೂಜೆ ಈಗ ಕೆಲವು ಕಡೆ ಸ್ವಲ್ಪ ಕಡಿಮೆ ಆಗಿರ್ಬೋದು, ಆದರೆ ಅದರ ಮಹತ್ವ ಏನೂ ಕಡಿಮೆ ಆಗಿಲ್ಲ. ಅವನು ದೈವ ಸಂಕಲ್ಪ, ರಕ್ಷಣೆ, ಜ್ಞಾನ ಮತ್ತೆ ನಮ್ಮೊಳಗಿನ ನಕಾರಾತ್ಮಕತೆಯನ್ನ ಗೆಲ್ಲುವ ಶಕ್ತಿಯ ಒಂದು ಅದ್ಭುತ ಪ್ರತೀಕ. ಅವನ ಶಕ್ತಿ ಉಗ್ರ ನಿಜ, ಆದರೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದು ನಮಗೆ ದಾರಿದೀಪ, ರಕ್ಷಕ ಕೂಡ.
ಖಂಡಿತ. ಕೇಳುಗರಿಗೆಲ್ಲ ಒಂದು ಆಲೋಚನೆ ಬಿಟ್ಟೋಗೋಣ. ಯೌವನ, ಯುದ್ಧ ಕೌಶಲ್ಯ ಮತ್ತೆ ಪರಮ ಜ್ಞಾನ, ಈ ಮೂರು ಒಂದೇ ದೇವತೆಯಲ್ಲಿ ಸೇರಿರೋದು ಜ್ಞಾನಕ್ಕೂ ಮಾರ್ಗದರ್ಶನಕ್ಕೂ ವಯಸ್ಸಿನ ಮಿತಿ ಇಲ್ಲ ಅನ್ನೋದನ್ನ ಸೂಚಿಸುತ್ತಾ? ಯೋಚಿಸಿ ನೋಡಿ. ಸ್ಕಂದನ ಆರಾಧನೆಯ ಬಗ್ಗೆ ನಿಮ್ಮ ಅನುಭವಗಳು ಏನಾದ್ರೂ ಇದ್ರೆ ಅಥವಾ ಈ ಚರ್ಚೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನಮ್ ಜೊತೆ ಹಂಚ್ಕೊಳ್ಳಿ. ಹಾಗೇನೇ Tantra Quest Tantra Quest ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು.